ಯಲಹಂಕ ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿಯ ಪುನೀತ್ ರಾಜ್ಕುಮಾರ್ ಸಭಾಂಗಣದಲ್ಲಿ ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆ ಹಾಗೂ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಹಮ್ಮಿಕೊಂಡಿರೋ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಮಿಷನ್ ಕಿಟ್, ಎಲೆಕ್ಟ್ರಿಷಿಯನ್ ಕಿಟ್ ಹಾಗೂ ವೆಲ್ಡಿಂಗ್ ಟೂಲ್ ಕಿಟ್ಗಳನ್ನು ಯಲಹಂಕ ಕ್ಷೇತ್ರದ ಬಡವರ ಬಂಧು ಮಾನ್ಯ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಬಡವರಿಗೆ ಮಿಷನ್ ಕಿಟ್ ಮತ್ತು ವೆಲ್ಡಿಂಗ್ ಟೂಲ್ ಕಿಟ್ಗಳಿಗೆ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣರವರು, ಶ್ರೀ ಡಾಕ್ಟರ್ ಆನಂದ್ ಕುಮಾರ್ ರವರು, ಸಮಗ್ರ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಇತರೆ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರು, ಬೆಂಗಳೂರು ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಅದ್ದೆ ಮಂಜುನಾಥ್ ರವರು, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀ ಬಾಬುರವರು, ಬಿಜೆಪಿ ಮುಖಂಡರಾದ ಇಟ್ಗಳ್ಪುರ ಮೋಹನ್ ಕುಮಾರ್ ರವರು, ಲಕ್ಷ್ಮೀನಾರಾಯಣ್ ರವರು ಹಾಗೂ ಮುಖಂಡರಿದ್ದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಮಾತನಾಡಿ, ಸರ್ಕಾರದಿಂದ ಸಿಗೋ ಯೋಜನೆಗಳ ಸದುಪಯೋಗವನ್ನು ಕಾರ್ಮಿಕರೆಲ್ಲರೂ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆಯ ಹಿರಿಯ ನಿರೀಕ್ಷಕರು ಇಪ್ಪತ್ನಾಲ್ಕನೇ ವೃತ್ತ ಶ್ರೀಮತಿ ಅರ್ಚನಾ ಸಿಂಗ್ ಚೌಹಾಣ್ ರವರು ಹಾಗೂ ಶ್ರೀ ಸುಧೀಂದ್ರ ಹಿರಿಯ ನಿರೀಕ್ಷಕರು ಇಪ್ಪತ್ತೇಳನೇ ವೃತ್ತ, ಶ್ರೀ ಶಿವು ನಲವತ್ತನೇ ವೃತ್ತ, ಶ್ರೀಮತಿ ಭುವನೇಶ್ವರಿ, ಶ್ರೀಮತಿ ಆಶಾ ಹಾಗೂ ತಿಪ್ಪೇಸ್ವಾಮಿ ಕಾರ್ಮಿಕ ಇಲಾಖೆಯ ಸಿಬ್ಬಂದಿಗಳು, ಕಾರ್ಮಿಕರು ಭಾಗವಹಿಸಿದ್ದರು.
ಕರ್ನಾಟಕದ ರಾಜ್ಯ ಸರ್ಕಾರ ತಾವು ತಾವು ಮಾಡ್ತಕ್ಕಂಥ ಉದ್ಯೋಗಗಳಿಗೆ ತಕ್ಕದಾಗಿ ಸಲಕರಣೆಗಳನ್ನು ಕೊಟ್ಟು ತಾವು ಪ್ರತಿನಿತ್ಯ ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಸಹಕಾರಿಯಾಗಲಿ ಅಂತೇಳಿ ಹಿಂದಿನ ಸರ್ಕಾರಗಳು ಮತ್ತು ಈಗಿನ ಸರ್ಕಾರ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಈ ಕಟ್ಟಡ ನಿರ್ಮಾಣ, ಈ ಕಾರ್ಮಿಕ ಕಲ್ಯಾಣ ನಿಧಿ ಏನಿದೆ, ಇದರಲ್ಲಿ ಸಾಕಷ್ಟು ದುಡ್ಡೈತೆ, ಸಿಕ್ಕಾಪಟ್ಟೆ ದುಡ್ಡೈತೆ. ಸುಮಾರು ಹದಿನೆಂಟು ಇಪ್ಪತ್ತು ಸಾವಿರ ಕೋಟಿ ಇರಬೇಕು, ಖರ್ಚು ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಅದು ಕೇಂದ್ರ ಸರ್ಕಾರದ ಕೋರ್ಟಿನ ಆದೇಶ ಏನು ಅಂದರೆ ಅದು ಇಂಥದಕ್ಕೆ ಖರ್ಚು ಮಾಡಬೇಕು ಅಂತ ಐತೆ. ಅದಕ್ಕೋಸ್ಕರ ನಿಮಗೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ, ನಿಮ್ಮ ಆರೋಗ್ಯ ಚಿಕಿತ್ಸೆಗೋಸ್ಕರ, ಮನೆ ಕಟ್ಟೋ ಸಬ್ಸಿಡಿ ಕೊಡುವಂಥದ್ದು, ಈ ಥರದ ಹಲವಾರು ಯೋಜನೆಗಳನ್ನು ಸರ್ಕಾರ ಈ ಕಾರ್ಮಿಕರಿಗೋಸ್ಕರ ತಗೊಂಬಂದೈತೆ. ನಮ್ಮವ್ರು ಎಷ್ಟು ಸೋಂಬೇರಿಗಳು ಅಂದರೆ, ಲೇ ಸರ್ಕಾರ ಇಷ್ಟೆಲ್ಲ ಕೊಡ್ತಾ ಐತೆ, ಒಂದು ಕಾರ್ಡ್ ಮಾಡ್ಸೋಣ ಅಂದರೆ ಎಲ್ಲಿ ಸಿಗ್ತದಣ್ಣ ಅದು ಅಂತಾರೆ. ಅಪ್ಪ ಕೆಲವೆಲ್ಲ ನೀವು ದಾಖಲೆಗಳು ಇವೆಲ್ಲ ಕೊಡಬೇಕು ಅಂದರೆ ಅಯ್ಯೋ ಅವೆಲ್ಲ ಯಾರು ನೋಡ್ಬಿಡ್ತಾರೆ ಅಂತಾರೆ. ಅಂದರೆ ಎಷ್ಟು ಜನ ಅವರೇ ಅಂದರೆ ತಗೊಂಡಾಗ ಅವ್ರ ಮನೆಗೆ ಕೊಡಬೇಕು.
ಈ ತರ ಸೋಂಬೇರಿತನ ಇದ್ರೆ ಆಗಲ್ಲ. ಸರ್ಕಾರ ಕೊಡ್ತಕ್ಕಂಥ ಸೌಲಭ್ಯಗಳನ್ನ ನಾವು ತಗೋಬೇಕು. ಇವತ್ತು ಅಷ್ಟೋ ಜನ ನನ್ನ ಹತ್ರ ಬರ್ತಾರೆ, ಅಣ್ಣ ಆಸ್ಪತ್ರೆಗೆ ಖರ್ಚು ಮಾಡಿದ್ವಿ ದುಡ್ಡಿಲ್ಲ ಅಂತ. ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿದ್ದೀರಾ? ಇಲ್ಲ. ಕಟ್ಟಡ ಕಾರ್ಮಿಕ ಅವರು, ಕಟ್ಟಡ ಕಾರ್ಮಿಕರು ಅಂದ್ರೆ ಏನು ಕಟ್ಟಡ ಕಟ್ಟೋರೇ ಆಗ್ಬೇಕಾಗಿಲ್ಲ. ಎಲೆಕ್ಟ್ರಿಷಿಯನ್ನು, ಮೇಷನರಿ, ಕಲ್ಲೋರನು, ಮಣ್ಣೋರನು ಯಾರು ಬೇಕಾದರೂ ಆಗ್ತಾರೆ. ನಿಮ್ಮ ಕಾಂಟ್ರಾಕ್ಟರಿಂದ ಒಂದು ಸರ್ಟಿಫಿಕೇಟ್ ತರಬೇಕಷ್ಟೇ. ಅವರು ಕೂಡ ಈ ಕಟ್ಟಡ ಕಾರ್ಮಿಕರ ಕಾರ್ಡ್ ಮಾಡಿಸ್ಕೊಂಡಿಲ್ಲ. ಸರ್ಕಾರ ಹಿಂಗೆ ಕೊಟ್ಟರು ತಗೊಳ್ಳದೆ ಒದ್ದಾಡ್ತಾರೆ, ಚಿಕಿತ್ಸೆ ತಗೊಳ್ಳೋಕ್ಕೂ ಒದ್ದಾಡ್ತಾರೆ. ಸೊ ಅದಕ್ಕೋಸ್ಕರ ಇವತ್ತು ಸರ್ಕಾರ ಈ ಒಂದು ಇಲಾಖೆಯಲ್ಲಿ ಸಾಕಷ್ಟು ಅನುದಾನವನ್ನಿದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಸಂತೋಷ್ ಲಾಡ್ ಅವರು, ಕಾರ್ಮಿಕರ ಇಲಾಖೆಯವರು ಇವತ್ತು ನನ್ನ ಕ್ಷೇತ್ರದಲ್ಲೂ ಕೂಡ ಇವತ್ತು ಇನ್ನೂರೈವತ್ತು ಜನಕ್ಕೆ ಇವತ್ತು ಕಿಟ್ಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು. ಈಗ ನಾನು ಒಂದಷ್ಟು ಸಾಂಕೇತಿಕವಾಗಿ ನಿಮಗೆ ಅದನ್ನು ಕೊಡ್ತೀವಿ, ದಯವಿಟ್ಟು ಅದರ ಉಪಯೋಗ ಪಡ್ಕೊಳ್ಳಿ, ಉಪಯೋಗಿಸ್ಕೊಳ್ರಿ.
ಇತರೆ ನಿರ್ಮಾಣ ಕಾರ್ಮಿಕರ ಮಂಡಳಿಯಿಂದ ಎಲ್ಲ ಥರದ ಕಾರ್ಮಿಕರಿಗೆ ಕೆಲವು ಕಿಟ್ಗಳನ್ನು ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಏನೇನು ಕಿಟ್ಟು, ಎಷ್ಟು ಕೊಟ್ಟಿದ್ದೀರಿ?
ವೆಲ್ಡಿಂಗ್ ಕಿಟ್ಟು, ಮೇಸನ್ ಕಿಟ್ಟು ಮತ್ತು ಎಲೆಕ್ಟ್ರಿಷಿಯನ್ ಕಿಟ್ಗಳನ್ನು ಕೊಟ್ಟಿದ್ದೀವಿ. ಸುಮಾರು ಮೂವತ್ತೈದು ಕಿಟ್ಗಳನ್ನು ಶಾಸಕರ ಅಧ್ಯಕ್ಷತೆಯಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಕೊಟ್ಟಿರ್ತೀವಿ. ಈ ಕಿಟ್ಗಳನ್ನು ಡಿಸ್ಟ್ರಿಬ್ಯೂಟ್ ಏನು ಮಾಡ್ತಾ ಇದ್ದೀವಲ್ಲ, ಇದೆಲ್ಲ ಮಂಡಳಿಯಿಂದ ಇದಾಗಿರೋದು. ಆಮೇಲೆ ನಮ್ಮ ಮ- ಕಾರ್ಮಿಕ ಸಚಿವರು ಇದ್ರದ್ದು ಅಧ್ಯಕ್ಷತೆ ವಹಿಸಿದ್ದಾರೆ. ಅವರು ಇದ್ರ ಬಗ್ಗೆ ತುಂಬ ಕಾಳಜಿ ವಹಿಸಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಕಾರ್ಮಿಕರು ಇಂಥ ಪ್ರೋಗ್ರಾಮ್ಗಳನ್ನು ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತೀನಿ ಅಷ್ಟೇ.